ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ chaitra kalal. ಹೆಂಗಿದ್ರಿ ಎಲ್ಲರೂ? ಆರಾಮಿದ್ದೀರಿ? ನಾವೇ ಆರಾಮಾಗಿದ್ದೀವಿ ನೋಡ್ರಿ. ಸೊ ಇವತ್ತು ಸಂಡೇ, ಎಲ್ರಿಗೂ ಹ್ಯಾಪಿ ಸಂಡೇ. ಅದಕ್ಕೆ ಇವತ್ತು ಆ್ಯಕ್ಚುಲಿ ಹುಣ್ಣಿ ಅದಂತ, ಹುಣ್ಣಿ ಇದ್ದ ಸಲಕ್ಕೆ ಹಾಗೆ ಸಂಡೇ ಭೀ ಬಂದದ. ನಾ ಹೆಂಗೋ ಮನೆಗೆ ಭೀ ಇದ್ದೀನಲ್ಲ, ಸೊ ಹುಣ್ಣಿ ಅಮಾಸೆ ಇದ್ದಾಗ ನಮ್ಮ ಮನೆಗೆ ಪೂಜೆ ಮಾಡ್ತಾ ಇರ್ತಾರೆ. ಹುಣ್ಣಿ ಅಮಾಸೆ ಅಷ್ಟೇ ಅಲ್ಲ, ಮಂಡೇ ಮತ್ತು ಫ್ರೈಡೇ ಸೊ ಪೂಜೆ ಅದು ಮಾಡ್ತಾರೆ. ಇವತ್ತೊಂದು ಸ್ವಲ್ಪ ಸ್ಪೆಷಲ್ ಅಲ್ಲ, ಅದಕ್ಕಂತ ವ್ಲಾಗ್ ಮಾಡ್ಲತ್ತೀನಿ. ಹಾಗೆ ದೇವ್ರಿಗೆ ನೈವೇದ್ಯ ಭೀ ಇಡ್ತೀವಲ್ಲ, ಸೊ ಅದಕ್ಕೆ ನಮ್ಮ ಮಮ್ಮಿ ಏನೆಲ್ಲ ಅಡುಗೆ ಮಾಡ್ತಾರೆ ಇವತ್ತು, ಪಲ್ಯ ಆಗಲಿ ಹಾಗೆ ಕಡುಬು ಭೀ ಮಾಡ್ತಾರಂತ. ಸೊ ಏನೆಲ್ಲ ಮಾಡ್ತಾರ ಬರ್ರಿ, ಅದು ವ್ಲಾಗ್ ಅದು ಎಲ್ಲ ತೋರಿಸ್ತೀನಂತ ನಾನು ನಿಮಗೆ ಇದು ವ್ಲಾಗ್ದಾಗ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರು ಇದು ವಿಡಿಯೋ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ, ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಬನ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಹಾಯ್ ಅಮ್ಮ, ಏನು ಮಾಡತ್ತಿ ಅಮ್ಮ ಇವತ್ತು?
ಆಯ್ಪ. ಇವತ್ತು ನೋಡಿ ಬೇಟ, ಪುಂಡಿ ಪಲ್ಯ ಮಾಡ್ತೀನಿ ಬೇಟ.
ಇವತ್ತು ಏನು ಸ್ಪೆಷಲ್ ಅದ ಅದು?
ಇವತ್ತು ಹುಣ್ಣಿ ಅದ ಬೇಟ ಇವತ್ತು.
ಹ್ಞೂ
ಅದಕ್ಕಂತೇಳಿ ಜರ ದೇವ್ರಿಗೆ ನೈವೇದ್ಯನೂ ಕೊಟ್ಟಂಗೆ ಆಗ್ತದ, ಮನ್ಯಾಗ ಊಟಕ್ಕೂ ಆಗ್ತದ.
ಹ್ಞೂ
ಅದ್ರ ಸಲುವಾಗಿ ಬಿಟ್ಟ ಪುಂಡಿ ಪಲ್ಯ ಮಾಡ್ತೀನಿ.
ಹ್ಞೂ
ಬದ್ನಿಕಾಯಿ ಪಲ್ಯ ಒಂದು ಇಷ್ಟಿಷ್ಟು ಇದು ಮಾಡ್ತೀನಿ ಬೇಟ, ಕಡುಬು ಮಾಡ್ತೀನಿ, ಜೋಳದ ಕಡುಬು.
ಹ್ಞೂ
ಕಡೆ ಅನ್ನಕ್ಕೆ ಇಟ್ಟೀನಿ.
ಹ್ಞೂ
ಹಾಂ, ಅದ್ರ ಸಲಕತ್ ಪೂಜೆ ಸಲಕತ್ ಎಲ್ಲ ನೈವೇದ್ಯ ಮಾಡ್ಕೊಳತ್ತೀನಿ.
ಹ್ಞೂ ಆಯ್ತು, ನಮ್ಮ ಪಪ್ಪ ಭೀ ಪೂಜೆ ಮಾಡತ್ತಾರ್ರಿ. ಅದು ಮಾಡತ್ತ ನಮ್ಮ ಮಮ್ಮಿ ಇಲ್ಲೆಲ್ಲ ಅಡುಗೆ ಮಾಡ್ತಾರ.
ಹಾಂ, ಅದು ಬದ್ನಿಕಾಯಿ ಪಲ್ಯ.
ಸೊ ಅದಕ್ಕಂತ ಏನೇನು ಅಡುಗೆ ಮಾಡ್ಬೇಕಂತ ಎಲ್ಲ ತೆಗೆದಿಟ್ಟಾರ. ಇಲ್ಲಿ ಅನ್ನಕ್ಕೆ ಇಟ್ಟಾರ ಆಲ್ರೆಡಿ, ಒಂದು 5 ನಿಮಿಷ ಆಯ್ತು ಅನ್ನಕ್ಕೆ ಇಟ್ಟು.
ಬದ್ನಿಕಾಯಿ ಪಲ್ಯಕ್ಕೆ ಇದು ಅನ್ಕರೆ ಇದು ಪುಂಡಿ ಪಲ್ಯಕ್ಕೆ ಬಿಟ್ಟ.
ಹ್ಞೂ ಹ್ಞೂ ನಡಿ ಸ್ಟಾರ್ಟ್ ಮಾಡ್ಬಿಡು.
ಪುಂಡಿ ಪಲ್ಯಕ್ಕೆ ಬೆಳ್ಳುಳ್ಳಿ ಮಾಡ್ಲಪ್ಪ,
ಸೊ ಇಲ್ಲಿ ಪುಂಡಿ ಪಲ್ಯಾಗ ಇದು ಕುಕ್ಕರ್ ಹಚ್ಲತ್ತಾರ.
ಉಪ್ಪು,
ಸೊ ಫಸ್ಟ್ ಕುಕ್ಕರ್ದಾಗ ಉಪ್ಪು. ಸೊ ಉಪ್ಪು, ಅರಿಶಿನ, ಇದು ನಮ್ಮ ಮಮ್ಮಿದು ಪುಂಡಿ ಪಲ್ಯ ಸೋಸ್ಕೊಂಡು ಇಟ್ಟಾರ ಇವಾಗ ಜಸ್ಟ್.
ಅರಿಶಿಣ,
ಇಲ್ಲೊಂದು ಸ್ವಲ್ಪ 1 ಸ್ಪೂನ್ ಜೀರಿಗೆ, ಸಾಸ್ವೆ, ಜೀರಿಗೆ ಅಷ್ಟೇ, ಸಾಸಿವೆ ಅಲ್ಲ.
ಸಾಸ್ವೆ. ಹಾಂ, ಸಾಸ್ವೆ ಹಾಕಲ್ಲ. ಕೊತ್ತಂಬರಿ.
ಹ್ಞೂ
ಹಾಲು ಕುದಿಲತ್ತ ಅಲ್ಲಿ.
ಬ್ಯಾಳಿ 2 ಕಪ್ ಬ್ಯಾಳಿ ಹಾಕ್ಯಾರ. 2.5.
ಅದಕ್ಕೆ
ಸೊ ಬ್ಯಾಳಿ ಹೆಚ್ಚಿಗಿರ್ಬೇಕು, ಇಲ್ಲಾಂದ್ರೆ ಹುಳಿ ಆಗ್ತದ.
ಹುಳಿ ಆಗ್ತದೆ.
ಅದಕ್ಕಂತ ಹೆಚ್ಚಿಗೆ ಹಾಕ್ಯಾರ ನಮ್ಮ ಮಮ್ಮಿ, 2.5 ಹಾಕ್ಯಾರ ಬಟ್ಲ ಬ್ಯಾಳಿ.
ಹಾಂ
ಇಲ್ಲಿ ಮೆಣಸಿನ್ಕಾಯಿ ಅವೆಲ್ಲ ಸೋಸಿಡ್ಲತ್ತಾರ.
ಸೋಸ್ಲತ್ತೀನಿ. ಹಂಗೆ ಹಾಕ್ತಾರಿಲ್ಲ, ಸ್ವಲ್ಪ ಇದಾಗ್ತದೆ. ಅದಕ್ಕೆ ಜರ ಮುರಿದು ಕ್ಯಾಸಿಂದ ಹಾಕ್ಬಿಡಮ್. ಹಾಲು ಚಂದ ಕುದಿಲ್ಲಪ್ಪ, ಯಾಕೆ ಬಂದ್ ಮಾಡಿದ್ರಿ?
ಹಾಂ, ಕುದಿಲತ್ತಿತ್ತು ಅವಾಗ ಹಿಡ್ದು, ಅದಕ್ಕೆ ಬಂದು ನಾನು. ಸೊ ಇಲ್ಲ ಇಷ್ಟ ಮೆಣಸಿನ್ಕಾಯಿ ಸೋಸ್ ಕೇಸಿಂದ ಮುರಿದು ಇಟ್ಟಾರ ನಮ್ಮ ಮಮ್ಮಿ. ಈಗ ಇದು ಕುಕ್ಕರ್ದಾಗ ಹಾಕ್ತಾರ. ಅದೊಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಬೇಕು.
ಹಾಕ್ತೀನಿ.
ಇವಾಗೆ ಜಸ್ಟ್ ನಮ್ಮ ಮಮ್ಮಿ ಇದು ಪುಂಡಿ ಪಲ್ಯ ಸೋಸ್ಕೊಂಡಾರೆ. ಈಗ ನೀರು ಹಾಕಿ ತೊಳೆದು ಈಗ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾರೆ ಕುಕ್ಕರಿಗೆ.
ಸೊ ಇಷ್ಟೆಲ್ಲ ಆದ್ಮೇಲೆ ಮ್ಯಾಲೆ ಒಂದು ಸ್ಪೂನ್ ಒಂದು ಮಿಳ್ಳಿ ಎಣ್ಣೆ ಹಾಕಬೇಕು.
ಎಣ್ಣೆ ಹಾಕಿಸಿಂದ ವಿಜಿಲಿಗೆ ಇಡ್ತೀನಿ ನೋಡ್ರಿ. ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ ಬಿಟ, ಭಾಳ ಗಟ್ಟಿ ಆಗ್ತದ. ಸಕ್ಕರೆ ಹಾಕಿ ಕ್ಲೋಸ್ ಮಾಡಿ ಮುಚ್ಚಿ ಬಿಡ್ತೀನಿ. ಇದು ಇಡ್ತೀನಿ ಬಿಟ.
ಸಂಡೇ ದಿನ ರೆಸ್ಟ್ ಮಾಡ್ಬೇಕಂತಂದ್ರೆ ಮನೆ ಏನಾರೇ ಒಂದು ಇರ್ತವೆ ನೋಡಿ, ಅದು ಇದು ಅದು ಇದು ಏನಾರೇ ಒಂದು ಬರ್ತವೆ.
ಇವತ್ತ ಇವತ್ತು ಐತಾರ, ಇದು ಐತಾರ ಉಂಡೆ ಬಂದದ ಬಿಟ ಇವತ್ತು.
ಹ್ಞೂ
ಅದಕ್ಕಂತ ನಿಮ್ಗೆ ಎಬ್ಬಿಸ್ದಂಗೆ ಆಯ್ತು, ಇಲ್ಲ ಅಂತಂದ್ರೆ ಎಬ್ಬಿಸ್ತಿದ್ದಿಲ್ಲ.
ಹ್ಞೂ
ಈಗ ತಲೆ ಸಣ್ಣ ಮಾಡೀನಿ, ಕುದ್ರೆ ಬೀಳ್ಚತ್ ನೋಡ್ಬಿಟ್ಟ ಟೋಲ್. ಇದು ಹಾಲುವ, ಇದಕ್ಕೆ ಬದ್ನಿಕಾಯಿ ಪಲ್ಯ ಬಿಟ್ಟ.
ಹ್ಞೂ
ಬದ್ನಿಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿನಿ. ಒಂದು ಟಮಾಟ ಕಟ್ ಮಾಡ್ಕೊತೀನಿ.
ಹ್ಞೂ ಇಲ್ಲಿ ಅನ್ನ ರೆಡಿ ಆಗ್ಯದ ನೋಡ್ರಿ. ಅನ್ನ ಆಯ್ತು, ಇಲ್ಲ ಒಮ್ಮೆ ಸಾಕಿಟ್ಟಾರ. ಓ ಚಲೋದಲ್ಲ ಅಮ್ಮ. ಇಲ್ಲಿ ನಮ್ಮ ಮಮ್ಮಿ ಈಗ ಬದ್ನಿಕಾಯಿ ಪಲ್ಯ ಮಾಡ್ಲತ್ತಾರ. ಎಲ್ಲ ಕಟ್ಟೋದು ಮಾಡಿಟ್ಟಾರ. ಬದ್ನಿಕಾಯಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಅದಕ್ಕೆಲ್ಲ ಏನೇನು ಬೇಕಂತ ಎಲ್ಲ ತಯಾರು ಮಾಡಿಟ್ಟಾರ. ಈಗ ಬಗಾರ ಹಾಕ್ತಾರ. ನಮ್ಮ ಮಮ್ಮಿ ಹೊಸದು ಹಿಂಗೆ ತರ್ಸ್ಯಾರ, ಏನೋ ಹಾಕ್ತಾರಂತ ಹಿಂಗೆ. ಆ್ಯಕ್ಚುಲಿ ನಾವು ಯೂಸ್ ಮಾಡಲ್ಲ ಹೆಚ್ಚಿಗೆ ಅದು, ಇವತ್ತೇ ತರ್ಸಿ.
ಸುಮ್ಮ
ನಮ್ಮ ಮಮ್ಮಿ ಯಾವಾಗ ಯಾವಾಗ ಏನೇನು ಮನ್ಸು ಬರ್ತದೆ ಅದು ಮಾಡ್ಕೊತಿರ್ತಾರೆ. ಅದಕ್ಕೆ ಇವತ್ತು ಹೊಸ ಇಂಗ್ರೀಡಿಯೆಂಟ್ ಬಂದದ ನಮ್ಗೆ ಕಿಚನಿಗೆ.
ಇದು ಒಳಗಿದ ತೆಗಿಬೋದು.
ಸೊ ಫಸ್ಟಿಗೆ ಜೀರಿಗೆ ಸಾಸಿವೆ ಹಾಕಬೇಕು.
ಚಟಪಟ ಚಟಪಟ ಅಂತೂ
ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಾಕ್ರಿ ಉಳ್ಳಾಗಡ್ಡಿ, ಆಮೇಲೆ ಕರಿಪತ್ತ. ನೆಕ್ಸ್ಟ್ ಅದ್ರಕ್ ಲಸನ್ ಪೇಸ್ಟ್. ಉಳ್ಳಾಗಡ್ಡಿ, ಟಮಾಟ, ಮೆಣಸಿನ್ಕಾಯಿ.
ಕೊತ್ತಂಬರಿ ಕಲಸಿ
ಸೊ ಒಂದು ಸ್ವಲ್ಪ ಅರಿಶಿಣ ಹಾಕಬೇಕು. ಒಮ್ಮೆ ಒಂದು ಸ್ವಲ್ಪ ಹಿಂಗೆ ಹಾಕ್ಲತ್ತಾರ.
ಸ್ವಲ್ಪ
ಅಡುಗೆ ಟೇಸ್ಟ್ ಆಗ್ತದೇನು?
ಟೇಸ್ಟ್ ಆಗ್ತದೆ.
ಓಕೆ.
ಅಂತಾರೆ ಬಿಟ್ಟ, ಏನಿಲ್ಲ, ತುಂಬ ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಹ್ಞೂ ಸೊ ಇಲ್ಲಿ ನಮ್ಮ ಮಮ್ಮಿ ಬದ್ನಿಕಾಯಿ ಕಟ್ ಮಾಡಿ ಇಟ್ಟಿದ್ರು, ಅಷ್ಟ್ರೊಳಗೆ ಹಾಕ್ಲತ್ತಾರ ಇವಾಗ. ಸೊ ಬದ್ನಿಕಾಯಿ ಆಗಲಿ ಯಾವುದೇ ಪಲ್ಯ ಆಗಲಿ ಹಿಂಡಿ ಇದ್ದರೆ ಟೇಸ್ಟ್. ಸೊ ನಮ್ಮ ಮಮ್ಮಿ ಒಂದು ಸ್ವಲ್ಪ ಹಿಂಡಿ ಹಾಕ್ಯಾರ. ಇದು ಶೇಂಗಾ ಎಳ್ಳು ನಮ್ಮ ಮಮ್ಮಿ ರುಬ್ಕೊಂಡೆ ಇಟ್ಟಿರ್ತಾರೆ ಒಂದು ಬಾಕ್ಸ್ದಾಗ. ಸೊ ಜಾಸ್ತಿ ದಿನ ಯೂಸ್ ಮಾಡ್ಬೋದು. ಹಾಗೆ ಹಿಂಗೆ ಏನಾರ ಸಡನ್ಲಿ ಅಡುಗೆ ಅದು ಮಾಡೇ ಇತ್ತಂದ್ರೆ ಒಮ್ಮಲಿಗೆ ಹಾಕಕ್ಕಂತ. ಮತ್ತು ಇಲ್ಲಾಂದ್ರೆ ಏನಾಗ್ತದ,
ಬೆಳಗ್ಗೆ ಬೆಳಗ್ಗೆ ಆಗಲ್ಲ ಬಿಟ್ಟ, ಯಾಕೆ ಗೊತ್ತು ನಿಮ್ಗೆ ಟಿಫನಿಗೆ ಅದು ಇದಾಗ್ತದಲ್ಲ.
ಬೆಳಗ್ಗೆ ಭೀ ಆಗಲ್ಲ ಅಂದ್ರೆ ಭೀ ಮನ್ಯಾಗ ಲೈಕ್ ಜಲ್ದಿ ಏನಾರ ಹಿಂಗೆ ಅರ್ಜೆಂಟ್ ಪಲ್ಯ ಅದು ಮಾಡೋದಿತ್ತು ಅಂದ್ರೆ ಮತ್ತೊಂದಮ್ಮ ಏನಂತಾರೆ ಶೇಂಗಾ ಫ್ರೈ ಮಾಡಬೇಕು, ಅದು ಫ್ರೈ ಮಾಡಬೇಕು ಭಾಳ.
ಹಾಂ, ಇದಾಗಲ್ಲ. ಹಾಂ, ಮಾಡು. ಹಾಂ, ಅದಕ್ಕೆ ಏನು ಮಾಡಬೇಕು, ಒಮ್ಮೆ ಮಾಡಿ ಇಟ್ಟೇವಲ್ಲ ಬಿಟ್ಟು ನಮಗೆ ಚಲೋ ಹೆಣ್ಮಕ್ಳಿಗೆ. ಹಾಂ, ಅಡುಗೆ ಜಲ್ದಿ ಆತ ಬಿಟ್ಟ, ಈಸಿ ಆಗ್ತದೆ. ಇಲ್ಲಾಂದ್ರೆ ಅದೆಲ್ಲ ರೆಡಿ ಮಾಡ್ಕೊಂತ ಕೂಡ್ಬೇಕತ್ತದ. ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ, ಸಾಕು.
ಈಗ ಇದು ಕುದಿಲಕ್ಕೆ ಬಿಟ್ಬಿಡ್ರಿ.
ಅನ್ನ.
ಮಾಡಿಬಿಟ್ರೆ ನಮ್ಮ ಮಮ್ಮಿ. ಇಲ್ಲ ಅನ್ನ ಭೀ ಉಮ್ಮಿಗಾಯ್ತು ಅಲ್ಲಮ್ಮ.
ಹ್ಞೂ ಅಲ್ಲಿ ಪುಂಡಿ ಪಲ್ಯ ಬೇಯ್ತು ಬಿಟ್ಟು, ಪುಂಡಿ ಪಲ್ಯನೂ ಬಂದ್ ಮಾಡಿ ನೋಡಿ ಗ್ಯಾಸ್. ಸ್ವಲ್ಪ ಚಾ ಕುಡಿಯಂದ್ರೆ.
ಸೊ ಇಲ್ಲಿ ಬದ್ನಿಕಾಯಿ ಪಲ್ಯ ಆಗ್ಯದ ನೋಡ್ರಿ, ಎಲ್ಲ ರೆಡಿ ಆಗ್ಯದ. ನಮ್ಮ ಮಮ್ಮಿ ಕಡುಬೊಂದು ಮಾಡತ್ತಾರ, ಅದಿಷ್ಟ ಆಯ್ತಂದ್ರೆ ಆಯ್ತು ದೇವ್ರಿಗೆ ನೈವೇದ್ಯ ಇಟ್ಬಿಡ್ತಾರ. ಚಲೋ ಬರ್ರಿ, ನಮ್ಮ ಮಮ್ಮಿ ಕಡುಬು ಮಾಡತ್ತಾರ, ಅದು ಒಂದು ಸ್ವಲ್ಪ ಶಾರ್ಟ್ ಕ್ಲಿಪ್ ತೊಗೋತೀನಿ. ಇಲ್ಲಿ ಕಡುಬು ಸ್ವಲ್ಪ ಮಾಡ್ಲತ್ತಾರ ಈ ಊಟದ ಸಲಕ, ಹಾಗೆ ದೇವ್ರಿನ ಸಲಕ ಅಷ್ಟೇ, ಜಾಸ್ತಿ ಏನು ಮಾಡ್ಲತ್ತಿಲ್ಲ. ಮತ್ತು ಉಳಿತಂದ್ರೆ ಮತ್ತು ಅದೇ ಅದಕ್ಕೆ ಈಗಿನ ಸಲಕ ಅಷ್ಟೇ ಮಾಡತ್ತಾರ.
ಯಾರು ತಿನ್ನಲ್ಲ ಬಿಟ್ಟ.
ಸೊ ಕಡುಬು ರೆಡಿ ಆಗ್ಯದ. ಈಗ ನಮ್ಮ ಮಮ್ಮಿ ಪ್ಲೇಟ್ ಅದೇ ದೇವ್ರಿಗೆ ನೈವೇದ್ಯ ಸಲಕ ಪ್ಲೇಟ್ದಾಗ ಹಾಕ್ಲತ್ತಾರ. ಸೊ ಕಡುಬು, ಪುಂಡಿ ಪಲ್ಯ, ಬದ್ನಿಕಾಯಿ, ರೈಸ್.
ಸಾಕಲ್ಲ.
ಪುಂಡಿ ಪಲ್ಯ ತಿಳಿದಮ್ಮ,
ಹ್ಞೂ ಪರ್ವಾಗಿಲ್ಲ.
ಕೊತ್ತಂಬರಿ ಅದು, ಬದ್ನಿಕಾಯಿ.
ಚಂದ ಊಟ ಕಡಬೋದಿಲ್ಲ ಒಳ್ಳೆ.
ನೋಡ್ರಿ ನಮ್ಮ ಮನೆಯಿಂದ ಇವತ್ತಿನ ಪೂಜೆ ನಮ್ಮ ಪಪ್ಪ ಮಾಡ್ಯಾರ.
ಸೊ ಇದು ನೋಡ್ರಿ ಇವತ್ತಿನ ವ್ಲಾಗ. ಎಲ್ಲರೂ ಒಮ್ಮೆ ಇಷ್ಟೆಲ್ಲ ಅಡುಗೆ ಮಾಡ್ಯಾರ. ಸುಮ್ಮ ಸ್ವಲ್ಪ ಮಾಡ್ಯಾರ, ಮತ್ತು ಜಾಸ್ತಿ ಆಯ್ತಂದ್ರೆ ಉಳಿತವಲ್ಲ ಅದಕ್ಕೆ. ಸೊ ದೇವ್ರಿಗೆ ಎಷ್ಟು ನೈವೇದ್ಯ ಬೇಕು ಅಷ್ಟು, ಮತ್ತು ನಮಗೆ ಈಗ ಮಧ್ಯಾಹ್ನ ಊಟ ಸಲಕಂತ ಇಷ್ಟೆಲ್ಲ ಅಡುಗೆ ಮಾಡ್ಯಾರ. ಹಾಗೆ ಹೊರಗೆ ಭೀ ಹೋಗೋದದ ಒಂದು ಸ್ವಲ್ಪ, ಅದು ವ್ಲಾಗ್ ಭೀ ಮಾಡ್ತೀನಂತ, ಅದು ಭೀ ವ್ಲಾಗ್ ನೋಡ್ರಿ. ಸೊ ರೆಡಿ ಅದು ಆಗ್ಲತ್ತೀನಿ, ಇವಾಗ ರೆಡಿ ಆಗಬೇಕು ಇನ್ನು. ಸೊ ಬರ್ರಿ, ಇದು ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಹಿಂಗೆ ಸಪೋರ್ಟ್ ಮಾಡ್ಕೊತ ಬನ್ರಿ. ಚಲೋ, ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಂತ. ಬಾಯ್.